ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಭ್ರಷ್ಟಾಚಾರದ ವಿರುದ್ಧ, ಹಲವಾರು ಹಗರಣಗಳ ವಿರುದ್ಧ ನಿರಂತರವಾದಂಥ ಹೋರಾಟಗಳನ್ನು ನಾವು ಮಾಡ್ತಾ ಬಂದ್ವಿ. ನಮ್ಮ ರಾಜ್ಯದ ಅಧ್ಯಕ್ಷ ಆದಂಥ BY Vijendra ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕೇವಲ 3 ದಿನದಲ್ಲಿ ಒಂದು ಪಾದಯಾತ್ರೆಯ ಮೂಲಕ ಇಡೀ ನಮ್ಮ ಕರ್ನಾಟಕ ಜನತೆಗೆ ಮಾಡ್ತಾ ಇರುವಂಥ ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಳನ್ನು ಮಾಡಿದಂಥದ್ದು ಮತ್ತು ಏನು ರಾಜ್ಯಪಾಲರ ಮೇಲೆ ಇವರು ಹೇಳಿದಂಥ ಎಲ್ಲ ಆರೋಪಗಳು ಇವತ್ತು ಸುಳ್ಳಾಗಿದೆ. ಹೈಕೋರ್ಟ್ ಪೀಠ ಇವತ್ತು ಅದನ್ನು ಎತ್ತಿ ಹಿಡಿದಿದೆ ಅಂದರೆ ಅವರು ಯಾವುದೇ ತನಿಖೆಗಳನ್ನು ಮಾಡ್ದೇನೆ ಅವ್ರು ಎತ್ತಿ ಹಿಡಿಯೋಕ್ಕೆ ಸಾಧ್ಯ ಇಲ್ಲ. ತನಿಖೆಗಳ ಮುಖಾಂತರ ಇವತ್ತು ಹೈಕೋರ್ಟ್ ಪೀಠ ಇವತ್ತು ಹೇಳಿದೆ, ರಾಜ್ಯಪಾಲರು ಮಾಡಿದ್ದು ಸರಿ ಇದೆ, ನೀವು ಅದನ್ನು ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋವಂಥದ್ದು ಸರಿ ಇದೆ, ಮುಂದುವರಿರಿ ಅಂತ ಹೇಳಿರೋದಕ್ಕೆ ಇವತ್ತು ಸಿಕ್ಕ ಜಯ. ಹಾಗಾಗಿ ತಕ್ಷಣ ರಾಜೀನಾಮೆ ಕೊಡಬೇಕು. ನಮ್ಮ ಹೋರಾಟ ನಾವು ಮಾಡ್ತಾನೇ ಇದ್ದೀವಿ, ಆದರೆ ಬಂಡ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ಬಂಡತನದ ಪರಮಾವಧಿ ಅಂದರೆ ನಮ್ಮ ಸಿದ್ದರಾಮಯ್ಯನವರು. ಆ ಸಿದ್ದರಾಮಯ್ಯನವರಿಗೆ ಈ ರೀತಿಯಾದಂಥ ಆರೋಪಗಳು ಬಂದಾಗಲೂ ತನಗೆ ಅನ್ನಿಸ್ತಾ ಇಲ್ಲ, ನಾನು ಆರೋಪ ಮಾಡಿದ್ದೀನಿ, ಹೈಕೋರ್ಟ್ ಈ ಥರ ಹೇಳಿದೆ ಅಂತ. ದಯಮಾಡಿ ಅವರು ರಾಜೀನಾಮೆ ಕೊಟ್ಟು ಅದ ತನಿಖೆ ನಡೆದು ತನಿಖೆಯಲ್ಲಿ ಏನಾದರೂ ಆರೋಪ ಮುಕ್ತರಾದರೆ ಅವರು ವಾಪಸ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವ್ರು ರಾಜೀನಾಮೆ ಕೊಡಿ ಅಂತ ಹೇಳಿ ಈ ಹೋರಾಟವನ್ನು ಮುಂದುವರಿಸ್ತೇವೆ.